Bigg Boss ಅವರು ಮನೆಯವರಿಗೆ ಪ್ರೋಮೋದಲ್ಲಿ ಒಂದು ಟಾಸ್ಕನ್ನು ಕೊಡ್ತಾರೆ. ಅದು ಮನೆಯ ಸದಸ್ಯರನ್ನು ನಾಮಿನೇಷನ್ ಮಾಡುವ ಅಧಿಕಾರವನ್ನು ನೀವು ಯಾವ ಒಂದು ಪ್ಲೇಯರ್ಗೆ ಕೊಡ್ತೀರಿ ಅನ್ನುವಂಥದ್ದನ್ನು ಒಂದು ಟಾಸ್ಕನ್ನು ಕೊಟ್ಟಿದ್ದರು. ಈ ಒಂದು ಟಾಸ್ಕ್ನಲ್ಲಿ ಭಾಳಷ್ಟು ಕುತೂಹಲಕಾರಿಯಾದಂಥ ಒಂದು ಮಾತುಗಳು ಕೇಳಿ ಬರ್ತಾ ಹೋದವು. ಒಬ್ಬೊಬ್ಬರು ಸದಸ್ಯರು ಇನ್ನೊಬ್ಬರಿಗೆ ತಮ್ಮ ಒಂದು ನಾಮಿನೇಷನ್ ಮಾಡುವಂಥ ಅಧಿಕಾರವನ್ನು ಕೊಡ್ತಾ ಹೋಗ್ತಾರೆ. ಈ ಒಂದು ಪ್ರೋಮೋವನ್ನು ಈ ರೀತಿಯಾಗಿರ್ತಕ್ಕಂಥದ್ದು. ಈಗ ಪ್ರೋಮೋದಲ್ಲಿ ಏನಿದೆ ಅನ್ನುವಂಥದ್ದನ್ನು ನೋಡ್ಕೊಂಡು ಬರೋಣ.
ಮನೆಯ ಪ್ರತಿ ಸದಸ್ಯರು ನಾಮಿನೇಷನ್ ಮಾಡುವ ತಮ್ಮ ಅಧಿಕಾರವನ್ನು
ತುಕಾಲಿ ಸಂತೋಷ್ ಅವರು.
ಸಂಗೀತ ಅವರು ಕೊಡೋದಕ್ಕೆ ಇಷ್ಟಪಡ್ತೀನಿ.
ತಮ್ಮ ಇಚ್ಛೆಯ ಬೇರೊಬ್ಬ ಸದಸ್ಯರಿಗೆ ನೀಡಬೇಕು.
ಸಂಗೀತ ಅವರು ನನ್ನ ಜೊತೆ ಬಹಳ ಈಗೋಯಿಸ್ಟಿಕ್ ಆಗಿ ಬಿಹೇವ್ ಮಾಡಿದ್ರು.
ಕಾರ್ತಿಕ್ ಅವರು ಸ್ಟ್ರಾಂಗೆಸ್ಟ್ ಪ್ಲೇಯರ್ ಅಂತ ಒಂದು ಏನ್ ಪೋರ್ಟ್ರೇ ಮಾಡಿದ್ರು ಅದು ಎಲ್ಲೂ ಕಾಣಿಸ್ಲಿಲ್ಲ ಲಾಸ್ಟ್ ವೀಕ್.
ಕಾರ್ತಿಕ್ ಅಣ್ಣ ಅತಿ ಹೆಚ್ಚು ಅಂಕಗಳನ್ನ ಡಿಮ್ಯಾಂಡ್ ಮಾಡಿದ್ರು, ಆ ಪ್ರೈಸ್ಗೆ ತಕ್ಕನಂಗೆ ಪರ್ಫಾರ್ಮ್ ಮಾಡಿಲ್ಲ ಅಂತ ನನಗನ್ನಿಸ್ತು.
ಅವ್ರ ಗ್ರಾಫ್ ಬರ್ತಾ ಬರ್ತಾ ಕೆಳಗಿಳಿತಾ ಇದೆ ಅಂತ ನನಗನ್ನಿಸ್ತಾ ಇದೆ.
ಈ ಒಂದು ಪ್ರೋಮೋವನ್ನು ನೋಡಬೇಕಾದ್ರೆ ಇಲ್ಲಿ ಸಂತೋಷ್ ಅವರು ತುಕಾಲಿ ಅವರಿಗೆ ತಮ್ಮ ನಾಮಿನೇಷನ್ ಅಧಿಕಾರವನ್ನು ಕೊಟ್ಟಿರ್ತಾರೆ. ಇದು ಏನು ಸೋಜಿಗೆ ಅಂತ ಅನಿಸೋದಿಲ್ಲ. ಆದರೆ ವಿನಯ್ ಅವರು ಸಂಗೀತ ಅವರಿಗೆ ತಮ್ಮ ಒಂದು ನಾಮಿನೇಷನನ್ನು ಕೊಟ್ಟಿರ್ತಕ್ಕಂಥದ್ದು ಇದು ಭಾಳಷ್ಟು ಕುತೂಹಲವನ್ನು ಉಂಟು ಮಾಡ್ತಕ್ಕಂಥದ್ದು. ವಿನಯ್ ಮತ್ತು ಸಂಗೀತಗೆ ಮೊದಲಿಂದನೂ ಆಗ್ಬರಲ್ಲ, ಆದರೂ ಕೂಡ ವಿನಯ್ ಅವರು ಸಂಗೀತಗೆ ತಮ್ಮ ಒಂದು ನಾಮಿನೇಷನನ್ನು ಕೊಟ್ಟಿರ್ತಕ್ಕಂಥ ಪ್ರೋಮೋ ಇದರಲ್ಲಿ ಇರ್ತಕ್ಕಂಥದ್ದು. ವಿನಯ್ ಅವ್ರ ಬಗ್ಗೆ ಹೇಳಬೇಕಾದ್ರೆ ಇವರು ಒಬ್ಬ ಸ್ಟ್ರಾಂಗೆಸ್ಟ್ ಅಂತಲೇ ಗುರುತಿಸ್ಕೊಂಡಿರ್ತಕ್ಕಂಥ ಒಬ್ಬ ಸದಸ್ಯ. ಮನೆಯಲ್ಲಿ ಎಲ್ಲರ ಜೊತೆಗೆ ಒಂದೇ ರೀತಿಯಲ್ಲಿ ನಡೆದುಕೊಳ್ಳುವಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು. ಈ ವಾರದಿಂದ ಸಂಗೀತ ಅವರು ನೋಡಬೇಕಾದ್ರೆ ಭಾಳಷ್ಟು ಸ್ಟ್ರಾಂಗೆಸ್ಟ್ ಆಗಿ ಕಾಣ್ತಾ ಇದ್ದಾರೆ. ಭಾಳಷ್ಟು ಕಾನ್ಫಿಡೆನ್ಸಿಂದ ಆಟವನ್ನು ಆಡ್ತಾ ಇರ್ತಕ್ಕಂಥವ್ರು ಸಂಗೀತ ಅವರು. ಮೊದಲು ಇವರ ಗ್ರಾಫ್ ಅನ್ನುವಂಥದ್ದು ಭಾಳ ಚೆನ್ನಾಗಿತ್ತು, ಮಧ್ಯದಲ್ಲಿ ಸ್ವಲ್ಪ ಡೌನ್ ಆಗಿತ್ತು. ಆದರೆ ಈಗ ಮತ್ತೆ ಫಾರ್ಮಿಗೆ ಬಂದಿರತಕ್ಕಂಥದ್ದು. ಸಂಗೀತ ಚೆನ್ನಾಗಿ ಆಟವನ್ನು ಆಡ್ತಾ ಇರ್ತಕ್ಕಂಥದ್ದು ಈಗ ಬಿಗ್ ಬಾಸ್ ಮನೆ ಒಳಗಡೆ. ಇನ್ನು ಕಾರ್ತಿಕ್ ಅವರು ಕೂಡ ಸಂಗೀತ ಅವರಿಗೆ ತಮ್ಮ ಒಂದು ನಾಮಿನೇಷನನ್ನು ಕೊಡ್ತಾರೆ, ಆ ಒಂದು ಅಧಿಕಾರವನ್ನು ಕೊಡ್ತಾರೆ. ಕಾರ್ತಿಕ್ ಮತ್ತು ಸಂಗೀತ ಅವರ ಒಂದು ಕೆಮಿಸ್ಟ್ರಿ ಅನ್ನುವಂಥದ್ದು ಮೊದಲಿನಿಂದನೂ ಚೆನ್ನಾಗಿತ್ತು. ಆದರೆ ಸ್ವಲ್ಪ ಒಂದೆರಡು ವಾರಗಳಲ್ಲಿ ಇವರ ಒಂದು ಕೆಮಿಸ್ಟ್ರಿ ಅಷ್ಟೊಂದು ವರ್ಕ್ ಆಗ್ತಾಯಿಲ್ಲ. ಭಾಳಷ್ಟು ವಿರುದ್ಧವಾಗಿ ಒಬ್ಬರ ಪರವಾಗಿ ಒಬ್ಬರು ಇಗೋಯಿಸ್ಟಿಕ್ ಆಗಿ ನಡೆದುಕೊಂತ ಇರ್ತಕ್ಕಂಥ ಒಂದು ರೀತಿ ಅನ್ನುವಂಥದ್ದು ಕಾಣ್ತಾ ಇತ್ತು. ಸಂಗೀತ ಅವರು ಇತ್ತೀಚೆಗೆ ಪ್ರತಾಪ್ ಅವ್ರ ಜೊತೆ ಚೆನ್ನಾಗಿ ಹೊಂದಾಣಿಕೆಯನ್ನು ಮಾಡ್ಕೊಳ್ತಾ ಇದ್ದಾರೆ ಮತ್ತು ಅವ್ರ ಜೊತೆಗೆ ಚೆನ್ನಾಗಿ ಆಟವನ್ನು ಆಡ್ತಾ ಇರ್ತಕ್ಕಂಥದ್ದು. ಅವರಿಬ್ಬರು ಮಾತಾಡಿಕೊಂಡು ಚೆನ್ನಾಗಿ ಆಟವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಕಾರ್ತಿಕ್ ಅವರು ಇತ್ತೀಚೆಗೆ ವಿನಯ್ ಅವ್ರ ಜೊತೆ ಜಾಸ್ತಿ ಕಲಿತಾ ಇರ್ತಕ್ಕಂಥದ್ದು ಮತ್ತು ಅವ್ರ ಜೊತೆ ಸೇರಿ ಆಟದ ಪ್ಲ್ಯಾನ್ಗಳನ್ನು ಮತ್ತು ಚೆನ್ನಾಗಿ ಆಟಗಳನ್ನು ಆಡ್ತಾ ಇರ್ತಕ್ಕಂಥದ್ದು. ಕಾರ್ತಿಕ್ ಮತ್ತು ಸಂಗೀತ ಅವರು ಮೊದಲಿಂದನೂ ಚೆನ್ನಾಗಿ ಆಟವನ್ನು ಆಡ್ಕೊಂತ ಬಂದ ಇದ್ದಾರೆ. ಆದರೆ ಕಾರ್ತಿಕ್ ಅವರು ಈಗ ಅವರಿಗೆ ತಮ್ಮ ನಾಮಿನೇಷನ್ ಅಧಿಕಾರವನ್ನು ಸಂಗೀತ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಅವರು ಅವರಲ್ಲಿ ಇಷ್ಟವಾಗದಿರ್ತಕ್ಕಂಥ ಒಂದಿಷ್ಟು ಕಾರಣಗಳನ್ನು ಕೂಡ ಹೇಳ್ತಾರೆ. ಸಂಗೀತ ಅವರು ಇಗೋಯಿಸ್ಟಿಕ್ ಆಗಿ ಬಿಹೇವ್ ಮಾಡ್ತಾರೆ ಅವ್ರ ಹತ್ರ ಅನ್ನುವಂಥದ್ದನ್ನು ಕಾರಣವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಇನ್ನು ವಿನಯ್ ಅವರು ಕಾರ್ತಿಕ್ ಅವರಿಗೆ ಒಂದಿಷ್ಟು ಕಾರಣಗಳನ್ನು ನೀಡ್ತಾ ಹೋಗ್ತಾರೆ. ಏನು ಕಾರ್ತಿಕ್ ಅವರು ಮೊದಲು ಸ್ಟ್ರಾಂಗೆಸ್ಟ್ ಪರ್ಸನ್ ಅಂತ ಗುರುತಿಸ್ಕೊಂಡು ಬಂದಿದ್ದರು, ಚೆನ್ನಾಗಿ ಆಟವನ್ನು ಆಡ್ತಾ ಇದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ವಾರಗಳಲ್ಲಿ ಅವರು ಅಷ್ಟೊಂದು ಚೆನ್ನಾಗಿ ಆಟವನ್ನು ಆಡ್ತಾ ಇಲ್ಲ. ಕಳೆದ ವಾರಗಳಲ್ಲಿ ಅವರು ವೀಕ್ ಆಗಿ ಕಾಣ್ತಾ ಇದ್ದಾರೆ ಅನ್ನುವಂಥದ್ದನ್ನು ವಿನಯ್ ಅವರು ಕಾರ್ತಿಕ್ ಅವರ ಮೇಲೆ ನೀಡಿರ್ತಕ್ಕಂಥ ಕಾರಣ. ಹೌದು, ನಿಜವಾಗ್ಲೂ ಕಾರ್ತಿಕ್ ಅವರು ವೀಕಾಗಿ ಕಾಣ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕಾಮೆಂಟ್ ಮೂಲಕ ತಿಳಿಸ್ರಿ. ಅವರು ಕಾರ್ತಿಕ್ ಮತ್ತು ಸಂಗೀತ ಅವ್ರ ಜೊತೆಯಲ್ಲಿ ಆಟ ಆಡಬೇಕಾದ್ರೆ ಭಾಳಷ್ಟು ಸ್ಟ್ರಾಂಗಾಗಿ ಜನರಿಗೆ ಗುರುತಿಸ್ಕೊಳ್ತಾ ಇದ್ರು ಮತ್ತು ಭಾಳಷ್ಟು ಓಟ್ಗಳು ಸಹ ಈ ಒಂದು ಜೋಡಿಗೆ ನೀಡ್ತಾ ಇದ್ರು ಸಂಗೀತ್ ಮತ್ತು ಕಾರ್ತಿಕ್ ಅವರಿಗೆ. ಆದರೆ ಇತ್ತೀಚೆಗೆ ಅವರಿಬ್ಬರ ನಡುವರೆಗೆ ಒಂದಿಷ್ಟು ಮನಸ್ತಾಪಗಳು ಮತ್ತು ವೈಮನಸ್ಸುಗಳು ಉಂಟಾಗಿರೋ ಕಾರಣದಿಂದಾಗಿ ಇಬ್ಬರಲ್ಲೂ ಅಷ್ಟೊಂದು ಗ್ರಾಫ್ಸ್ ಚೆನ್ನಾಗಿಲ್ಲ ಒಂದು ವ್ಯೂವರ್ಸ್ ಕಡೆಯಿಂದ ನೋಡಬೇಕಾದ್ರೆ. ಆದರೆ ಸಂಗೀತ ಅವರು ಪರವಾಗಿಲ್ಲ, ಇತ್ತೀಚಿನ ದಿನಗಳಲ್ಲಿ ಬ್ಯಾಕಪ್ ಆಗ್ತಾ ಇರತಕ್ಕಂಥದ್ದು. ಇನ್ನು ಪ್ರತಾಪ್ ಅವರು ಕೂಡ ಕಾರ್ತಿಕ್ ಅವರಿಗೆ ಒಂದಿಷ್ಟು ಕಾರಣಗಳನ್ನು ನೀಡಿರ್ತಕ್ಕಂಥದ್ದು. ಕಾರ್ತಿಕ್ ಅವ್ರ ಮೇಲೆ ಏನು ನಂಬಿಕೆಯನ್ನು ಇಟ್ಟಿರ್ತಿದ್ರು, ಒಂದು ಪರ್ಫಾರ್ಮ್ ಮಾಡ್ತಾನೆ ಅನ್ನುವಂಥದ್ದನ್ನು ಆ ಒಂದು ಪ್ರೈಸನ್ನು ಮಟ್ಟದಲ್ಲಿ ಅವರು ಅವರ ಮೇಲೆ ಇಟ್ಟಿರ್ತಕ್ಕಂಥ ಬೆಲೆಗೆ ತಕ್ಕಂತೆ ಪರ್ಫಾರ್ಮನ್ನು ಮಾಡ್ತಾ ಇಲ್ಲ ಅಂತ ಕಾರಣವನ್ನು ಪ್ರತಾಪ್ ಅವರು ನೀಡಿರ್ತಕ್ಕಂಥದ್ದು. ಕಾರ್ತಿಕ್ ಅವರು ಯಾಕೆ ವೀಕ್ ಆಗಿ ಕಾಣ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕಾಮೆಂಟ್ ಮೂಲಕ ತಿಳಿಸ್ರಿ. ಕಾರ್ತಿಕ್ ಅವರು ಕೂಡ ಒಬ್ಬ ಒಳ್ಳೆಯ ಪ್ಲೇಯರ್, ಸ್ಟ್ರಾಂಗೆಸ್ಟ್ ಆಗಿರ್ತಕ್ಕಂಥ ಪ್ಲೇಯರ್. ಮೊದಲಿನಿಂದಲೂ ಭಾಳಷ್ಟು ಅಭಿಮಾನಿ ಬಳಗವನ್ನು ಉಂಟು ಮಾಡ್ತಕ್ಕಂಥ ಆಟಗಳನ್ನೇ ಅವರು ಆಡ್ಕೊಂಡು ಬಂದಿರತಕ್ಕಂಥದ್ದು. ಬಹಳ ಸ್ಟ್ರಾಂಗ್ ಆಗಿಯೇ ಮನೆಯಲ್ಲಿ ಗುರುತಿಸಿಕೊಳ್ಳುವಂಥ ಪ್ಲೇಯರ್ ಆಗಿರ್ತಕ್ಕಂಥವ್ರು ಕಾರ್ತಿಕ್ ಅವರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅವ್ರ ಗ್ರಾಫ್ ಅನ್ನುವಂಥದ್ದು ಡೌನ್ ಆಗ್ತಾ ಇದೆ. ಇದಕ್ಕೇನು ಕಾರಣ? ಸಂಗೀತ ಅವರನ್ನು ಅವರು ದೂರ ಮಾಡಿಕೊಂಡಿದ್ದೇ ಕಾರಣ ಆಯಿತಾ? ಅವರಿಬ್ಬರ ನಡುವೆ ಇರ್ತಕ್ಕಂಥ ಮನಸ್ತಾಪಗಳೇ ಕಾರ್ತಿಕ್ ಏನಾದರೂ ಮುಳುವಾಯ್ತಾ ಅನ್ನುವಂಥದ್ದನ್ನು ಕಾಮೆಂಟ್ ಮೂಲಕ ತಿಳಿಸ್ರಿ. ಮೊದಲು ಸಂಗೀತ ಅವ್ರ ಜೊತೆಗೆ ಆಟ ಆಡಬೇಕಾದ್ರೆ ಅವರ ಗ್ರಾಫ್ ಒಳ್ಳೆಯ ರೇಂಜಲ್ಲಿ ಹೋಗ್ತಾ ಇತ್ತು ಮತ್ತು ಇವರಿಬ್ಬರ ಜೋಡಿಗಳಿಗೆ ಭಾಳಷ್ಟು ಪ್ರತಿಕ್ರಿಯೆಗಳು ಬರ್ತಾ ಇದ್ವು ಮತ್ತು ಬೆಂಬಲವನ್ನು ಕೂಡ ಸಿಗ್ತಾ ಇತ್ತು ಜನರ ಕಡೆಯಿಂದ ಮತ್ತು ವೋಟ್ ಬ್ಯಾಂಕ್ ಆಗಿ ಇವರಿಬ್ಬರು ಕೂಡ ಗುರುತಿಸಿಕೊಳ್ಳುವಂಥ ಒಬ್ಬ ಪ್ಲೇಯರ್ ಆಗಿ ಇವರು ಹೊರಬಂದಿದ್ದರು. ಆದರೆ ಇತ್ತೀಚಿನ ದಿನಗಳ ಒಂದು ವೈಮನಸ್ಸಿನ ಕಾರಣದಿಂದಾಗಿ ಇಬ್ಬರಿಗೂ ಅಷ್ಟೊಂದು ಗ್ರಾಫ್ ಚೆನ್ನಾಗಿಲ್ಲ. ಹೇಳ್ಬೇಕಾದ್ರೆ, ಟು ಬಿ ಫ್ರ್ಯಾಂಕ್ ಹೇಳಬೇಕಾದ್ರೆ, ಸಂಗೀತ ಮತ್ತು ಕಾರ್ತಿಕ್ಗೆ ಮೊದಲು ಏನು ಒಂದು ಗ್ರಾಫ್ ಇತ್ತು ಫ್ಯಾನ್ ಬೇಸ್ ಮೇಲೆ, ಅಷ್ಟು ಗ್ರಾಫ್ ಇಲ್ಲ. ಆದರೆ ಸಂಗೀತ ಅವರು ಇತ್ತೀಚಿನ ವಾರಗಳಲ್ಲಿ ಒಂದಿಷ್ಟು ಬ್ಯಾಕಪ್ಪನ್ನು ಮಾಡಿಕೊಂಡಿದ್ದಾರೆ. ಕಾರ್ತಿಕ್ ಅವರು ಕೂಡ ಇನ್ನು ಮುಂದೆ ಚೆನ್ನಾಗಿ ಆಟ ಆಡ್ತಾ ಹೋದರೆ ಅವರು ಕೂಡ ಬ್ಯಾಕಪ್ ಆಗ್ತಾರೆ ಅನ್ನುವಂಥದ್ದು ತಿಳಿಸ್ತಾ, ನಿಮಗೆ ಬಿಗ್ ಬಾಸ್ ವಿನ್ನರ್ ಕಂಟೆಸ್ಟೆಂಟ್ ಯಾರು ಅನ್ನುವಂಥದ್ದನ್ನು ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ರಿ.